ಒಂದು 14 ತಿಂಗಳಾಯಿತು, ಈ ಇಷ್ಟು ದಿವಸ ಕತ್ತಿ ಕಾಯ್ದ್ರ, ಈಗ ನೀವು ಎನ್ಕ್ವೈರಿಗೆ ಹಾಕ್ತೀನಿ ಅಂತೀರಿ. ಬೋವಿ ನಿಗಮದ್ದು, ತಾಂಡ ಅಭಿವೃದ್ಧಿ ನಿಗಮ, ಅದು ಯಾವುದೋ ದೇವರಾಜರ್ಸ್ ಟ್ರಕ್ ಟರ್ಮಿನಲ್ದು. ಈಗ ಯಾಕ್ರಪ್ಪ 14 ತಿಂಗಳದಾಗ ಯಾಕೆ ಹಿಂದೆ ಹಾಕಲಿಲ್ಲ ಅಂದ್ರೆ ಈಗ ನಿಮಗೆ ಬತ್ತು ಈಗ ಜಿಗಿದು ಮಾತಾಡ್ತಾನೆ DK Shivakumar. ಇದೇ ಮೊದಲು ಹಾಕ್ಬೇಕಾದ್ರೆ ಇದೇ ವಿಜೇಂದ್ರನ ಬಗ್ಗೆನೇ ಏನೇನು ಮಾಡಿ ನಂದು ಗೊತ್ತಿದೆ ಅಂತ ಹೇಳ್ಯಾರ, ಬಹಿರಂಗ ಪಡಿಸ್ರಿ. ಅಂದರೆ ಮೊನ್ನೆದು ಭಾಳ ದೊಡ್ಡ ಸೆಟ್ಬ್ಯಾಕ್ ಏನಾಗಿದೆ ವಿಜೇಂದ್ರಗಂದ್ರೆ, ಅವ ಏನು ನಿಂತು ಅಲ್ಲಿ ಸಹಿ ಮಾಡಿಸ್ಕೊಂಡಲ್ಲ, ಅದರಿಂದ ಈ ಮನುಷ್ಯ ಇರ್ಜಿಸ್ತದಾನೆ. ನಾ ಆಯ್ಕೆ ಮಾಡಿದ್ರೆ ಕೇಳ್ತೀನಿ, ಬಂದಿದ್ರಲ್ಲ ಅವರು ಇನ್ಚಾರ್ಜ್, ಮೊದಲು ಇವ್ರದ್ದು ತನಿಖೆ ಮಾಡಿಸ್ರಿ, ನಮ್ಮದು ಭ್ರಷ್ಟಾಚಾರ ಇದ್ದ ನಂದು ತನಿಖೆ ಮಾಡಿಸ್ರಿ, ನನ್ನ ಭ್ರಷ್ಟಾಚಾರ ಆರೋಪ ಇದ್ರೆ ಹೊರಗೆ ಹಾಕ್ರಿ. ಉಮೇಶ್ ಕಂಡಕ್ಟರ್ ಮನ್ಯಾಗ ಕೌಂಟಿಂಗ್ ಮಿಷಿನ್ ಸಿಕ್ಕು, BTS ಬಸ್ನಾಗ ಒಬ್ಬ ಕಂಡಕ್ಟರ್ ಅವ್ನ ಮನೆಗೆ ಇಟ್ಟು 4 ಮಿಷಿನ್ ಸಿಕ್ಕು. ಇಡಿದವ್ರು ಹಿಡ್ಕೊಂಡು ಹೋದ್ರಿ, ಇನ್ನ ಎಲ್ಲಿ ಹೋಯ್ತದ ಈಗ ಆ ಮಷಿನ್ಗಳು ಎಲ್ಲಿ ಹೋದು? ಆ ರೊಕ್ಕ ಸುಮಾರು 1,000 ಕೋಟಿ ರೂಪಾಯಿ ದೊಡ್ಡ ಡಾಕ್ಯುಮೆಂಟ್ ಸಿಕ್ಕು, ಅದು ಎಲ್ಲಿ ಹೋಯ್ತು? ಅದನ್ನ ಯಾಕೆ ಮುಚ್ಚಿಟ್ಟಿರಿ? ಇದು ಎಲ್ಲ ವಿಜೇಂದ್ರನ ದುಡ್ಡು ಅದು. ಅವು 4 ಕೌಂಟಿಂಗ್ ಮಿಷಿನ್ ಒಂದು ಯಾವ್ದಾರ ಕಾಂಟ್ರಾಕ್ಟರ್ ಒಂದು 1,000 2,000 ರೂಪಾಯಿ ಕಡಿಮೆ ಬಂಡಲ್ದಾಗ ಬಂದಿತ್ತು ಅಂದ್ರೆ ಮೋತಿ ಮ್ಯಾಗ ಬಿಸಾಡ ನಾವು ಉಮೇಶ್ ಕಂಡಕ್ಟರ್ನ. ಇಂಥವ್ರು ಎಲ್ಲಾದ್ರೂ ಇವ್ರು ಕಳ್ರು ಈಗ ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡೋರು, ಅದಕ್ಕೆ ನಾವು ಹೋಗ್ಬೇಕು.
ವಿಡಿಯೋ ವಿಜೇಂದ್ರ
ನಾ ಕೇಳ್ತೀನಿ, ನಾನು 4 ಮಷಿನ್ ಇಡೀ ಈಗ ಆ ಉಮೇಶ್ ಕಂಡಕ್ಟರ್ ಎಲ್ಲದಾನ ನಮ್ಗೆ ಹೇಳ್ರಿ, ಅವ್ನು ಯಾಕೆ ಅರೆಸ್ಟ್ ಮಾಡಿಲ್ಲ ಏನಂತ? ಅವ್ನ ಮನೆಗೆ ಇಟ್ಟು ಸಿಕ್ಕಾವಿಲ್ಲ ಡಾಕ್ಯುಮೆಂಟ್ಸ್. ಈಗ ನನ್ನ ಮನ್ಯಾಗ ನಾನು ಈ ನೋಟಿನ ಮಷಿನ್ ಇಡ್ತೀನಂದ್ರೆ ಬ್ಯಾಂಕ್ನಾಗ ಇರ್ಬೋದು. ಈಗ ನಾವು ಒಂದು ಮನ್ಯಾಗನೇ ನೋಟಿಂಗ್ ಕೌಂಟಿಂಗ್ ಅಂದ್ರೆ ರೊಕ್ಕ ಎಟ್ಟು ಬರ್ತಿರ್ಬೇಕು, 4 ಮಷೀನು. ಇದೆಲ್ಲ ಆತ್ಮಾಲೋಕನ ಮಾಡ್ಕೊಲಿ. ಇದೆಲ್ಲ ಕರ್ನಾಟಕದ ಜನರಿಗೆ ಮಣ್ಣಿಗೆ ಕಣ್ಣಿಗೆ ಮಣ್ಣೆರ್ಚೋ ಕೆಲಸ ಮಾಡ ವಿಜೇಂದ್ರ, ಮೊದಲು ನೀ ಭ್ರಷ್ಟದಿ, ನಿನ್ನ ತನಿಖೆ ಆಗಲಿ, ನಿನ್ನ ತನಿಖೆ ಸಲುವಾಗಿ ಒಂದು ಪಾದಯಾತ್ರೆ ಮಾಡು, ನಂದೆಲ್ಲಾನು ತನಿಖೆ ಆಗಲಿ ಅಂತೇಳಿ ಒಂದು ಪಾದಯಾತ್ರೆ
ಇನ್ನೊಂದ್ಸರಿ ಸದಸ್ಯರಿಗೆ ಹೈಕಮಾಂಡ್ ಬಗ್ಗೆ
ಲೋಕಸಭಾದ. ಯಾರೂ ನಿನಗೆ ಬೆನ್ನ ಹತ್ಲಿಕ್ಕ ನೀವು ಒಬ್ಬನೇ ಈಗ ಅಖಿಲ ಚಲೋ ಅಂತ ಹೇಳಿದ್ರು, ನಾ ಗಟ್ಟಿಯಾಗಿದ್ದೆ.
ಜಾರಕಿಹೊಳಿ ನೀವು ಪಾದಯಾತ್ರೆ
ನಾವು ನೋಡ್ರಿ ಜಾರಕಿಹೊಳಿ ಅವ್ರು ಹೇಳಿದ್ದೇನು, ಕೇಂದ್ರ ನಮ್ಮ ಹೈಕಮಾಂಡು ಒಪ್ಪಿಗೆ ಕೊಟ್ಟರೆ ನಾವು ಪಾದಯಾತ್ರೆ ಮಾಡ್ತೀವಿ.
ಮುಂದೆ ಕಾಪಿ.
ಅವರಿಗೆ ಗೊತ್ತ, ಅವ್ರ ಜಾರಕಿಹೊಳಿ ಅವ್ರ ಪರ್ಮಿಷನ್ ತಂದ್ರೆ ನಾವೆಲ್ಲ ಪಾದಯಾತ್ರೆ ಮಾಡಕ್ಕೆ ತಯಾರಿದ್ದೀವಿ.